Hi guys, welcome back to my channel. ನಾನು shwetha. ಇವತ್ತು ನಾನು alooparota ಮಾಡ್ತಾಯಿದ್ದೀನಿ. ಅದಕ್ಕೆ ಇಲ್ಲಿ ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ನೀರು ಹಾಕಿ ಚೆನ್ನಾಗಿ ನಾದ್ಕೊಂಡು ಇಟ್ಕೊಂಡಿದ್ದೀನಿ. ಚಪಾತಿ ಹದದಲ್ಲಿ ಕಲಸಿಟ್ರೆ ಸಾಕಾಗತ್ತೆ. ಇವಾಗ ಇದನ್ನೊಂದು 10 ನಿಮಿಷ ಸೈಡ್ ಇಡಬೇಕು. ಅದು ಚೆನ್ನಾಗಿ ನೆನಿಬೇಕು ಸ್ವಲ್ಪ. ನಾನಿಲ್ಲಿ ಆಲೂಗಡ್ಡೆನ ಬೇಯಿಸೋಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಮಸಾಲೆಗೆ ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕಸ್ತೂರಿ ಮೇಥಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೆಗೆದಿಟ್ಕೊಂಡಿದ್ದೀನಿ. ನಾನಿಲ್ಲಿ ಕಲಸಿಟ್ಕೊಂಡಿರೋ ಹಿಟ್ಟು ಒಂದು 10 ನಿಮಿಷ ಆಯಿತು. ಇವಾಗ ಈ ರೀತಿ ನೋಡಿ ಸ್ವಲ್ಪ ಸ್ವಲ್ಪನೇ ಲಟ್ಸ್ಕೊಂಡು ಇಟ್ಕೋಬೇಕು ಎಲ್ಲದನ್ನು. ಈ ರೀತಿ ಮಾಡಿಟ್ಕೊಂಡ್ರೆ ಬೇಗ ಬೇಗ ಆಗುತ್ತೆ ಪರೋಟ. ಅದಕ್ಕೋಸ್ಕರ ಇಲ್ಲಿ ಆಲೂ ಬೇಯ್ತಾ ಇತ್ತು, ನಾನು ಅಷ್ಟರೊಳಗೆ ಇದನ್ನು ಎಲ್ಲದನ್ನು ಮಾಡಿಟ್ಕೊಂಡೆ ಒಂದು ಸಲ. ಇವಾಗ ಆಲೂಗಡ್ಡೆನೂ ಒಂದು 3 ವಿಷಲ್ ಹಾಕಿಸ್ಕೊಂಡಿದ್ದೀನಿ. ಅದನ್ನ ಇವಾಗ ಸಿಪ್ಪೆ ತೆಗೆದು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಇದನ್ನು ಗಂಟು ಇಲ್ಲದೇ ಇರೋ ಥರ ಎಲ್ಲ ಕಡೆಯೂ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ನಮಗೆ ಪರೋಟ ಮಾಡ್ತಾ ಹೊರಗಡೆ ಬರೋದಿಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಬೇಯಿಸ್ಕೋಬೇಕು ಆಲೂಗಡ್ಡೆನ. ಇವಾಗ ಇಲ್ಲಿ ನೋಡಿ, ನಾನು ಇದಿಷ್ಟು ಮಾಡಿಟ್ಕೊಂಡಿದ್ದೀನಿ ಈ ರೀತಿ. ಇದು ಒಂದ್ರ ಮೇಲೆ ಒಂದು ಇಡೋದಲ್ಲ, ಅದಕ್ಕೆ ಎಲ್ಲದನ್ನು ಒಂದೇ ಥರನೇ ಲಟ್ಸಿ ಇಟ್ಕೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟು. ಇವಾಗ ಇದನ್ನು ಒಂದ್ರ ಮೇಲೆ ಒಂದು ಇಟ್ಕೊಂಡು ನಾದ್ಕೊಂಡ್ರೆ ಆಯ್ತು ಅಷ್ಟೇ. ಇವಾಗ ನಾನು ಆಲೂಗಡ್ಡೆಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ ಇಲ್ಲಿ. ಅದಕ್ಕೆ ನಾನು ಮಸಾಲೆ ಎಲ್ಲ ತೆಗೆದಿಟ್ಕೊಂಡಿದ್ನಲ್ಲ ಅದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಉಪ್ಪು ಹಾಕಿ. ಇಲ್ಲಿ ಕಸೂರಿ ಮೇಥಿ ಹಾಕ್ಕೊಂಡಿದ್ದೀನಿ ಫಸ್ಟು. ಅದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನಾವು ತೆಗೆದಿಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ನಾವು ಸ್ಮ್ಯಾಶ್ ಮಾಡಿರ್ತೀವಲ್ಲ ಆಲೂಗಡ್ಡೆ, ಅದನ್ನು ಹಾಕ್ಕೋಬೇಕು. ಖಾರ ಉಪ್ಪು ನೋಡ್ಕೊಂಡು ಹಾಕ್ಕೋಬೋದು. ಇದಕ್ಕೆ ಹಸಿಮೆಣಸು ಹಾಕ್ಬೋದು, ಮಕ್ಕಳು ತಿಂತಾರಂತ ನಾನು ಹಸಿಮೆಣಸು ಹಾಕಿಲ್ಲ, ಅವರಿಗೆ ಆರಿಸ್ಕೊಂಡು ತಿನ್ನೋಕ್ಕಾಗಲ್ಲ ಅಂತ ಹೇಳಿ ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕಿದ್ದೀನಿ. ಇದಿವಾಗ ಸ್ವಲ್ಪ ಅರಿಶಿನ ಪುಡಿನೂ ಹಾಕಿದ್ದೀನಿ. ಇವಾಗ ಸ್ಮ್ಯಾಶ್ ಮಾಡಿರೋ ಆಲೂಗಡ್ಡೆನ ಹಾಕ್ಕೋಬೇಕು. ಗರಂ ಮಸಾಲೆನೂ ಸ್ವಲ್ಪ ಹಾಕಿ ಬೇಕಿದ್ದರೆ. ಇವಾಗ ನೋಡಿ ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೇಕು ಚೆನ್ನಾಗಿ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಚಪಾತಿ ಮಾಡಿಟ್ಕೊಂಡಿದ್ದೀವಲ್ಲ, ಸೊ ಅರ್ಧ ಅರ್ಧ ಲಟ್ಸಿಟ್ಟಿರೋದು, ಅದ್ರ ಮೇಲೆ ಇದನ್ನಿಟ್ಟು ಅದ್ರ ಮೇಲೆ ಮತ್ತೆ ಇನ್ನೊಂದು ಲೇಯರ್ ಹಾಕಿ ಚೆನ್ನಾಗಿ ಲಟ್ಸಿದ್ರೆ ಪರೋಟ ರೆಡಿ ಆಗುತ್ತೆ. ಇನ್ನೊಂದು ಥರ ಫಿಲ್ಲಿಂಗ್ ಮಾಡ್ಬೋದು. ಅದು ಸ್ವಲ್ಪ ನಾವು ಮಾಡಿರೋದು ಫಿಲ್ಲಿಂಗು ಸ್ವಲ್ಪ ಹೊರಗಡೆ ಬರುತ್ತೆ, ಅದಕ್ಕೋಸ್ಕರ ಈ ರೀತಿ ಮಾಡಿಕೊಂಡ್ರೆ ಪರೋಟ ಚೆನ್ನಾಗಾಗುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹೆವಿ ಅನಿಸಲ್ಲ.
ಈ ರೀತಿ ಮಾಡಿಕೊಂಡು ಸ್ವಲ್ಪ ಹಿಟ್ಟು ಹಾಕಬೇಕು ಮೇಲೆ. ಇದೆಲ್ಲ ಕಡೆ ಸ್ಪ್ರೆಡ್ ಆಗಿರುತ್ತೆ. ನಾವು ಇದ್ರ ಮೇಲೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಸ್ಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಅದ್ರ ಮೇಲೆ ಈ ರೀತಿ ಇನ್ನೊಂದು ಚಪಾತಿ ಇಟ್ಟು ಸೈಡೆಲ್ಲ ಪ್ರೆಸ್ ಮಾಡ್ಕೋಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಸಿದ್ರೆ ಆಯಿತು. ಇದಕ್ಕೆ ಜೊತೇಲಿ ಏನೂ ಬೇಕಂತಲೇ ಇಲ್ಲ, ನಾವು ಫಿಲ್ಲಿಂಗ್ ಮಾಡಿರ್ತೀವಲ್ಲ ಅದೇ ಸಾಕಾಗತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಈ ಥರ ಒಂದು ಸಲ ಟ್ರೈ ಮಾಡಿ. ನಾನು ಫಿಲ್ಲಿಂಗ್ ಮಾಡಿ ಮಾಡ್ತಿದ್ದೆ, ನಂಗೆ ಅಷ್ಟು ಇದು ಅನಿಸ್ತಿರ್ಲಿಲ್ಲ, ಬೇಗ ಬೇಗ ಮಾಡೋಕ್ಕಾಗ್ತಿರ್ಲಿಲ್ಲ, ಫಿಲ್ಲಿಂಗೆಲ್ಲ ಹೊರಗಡೆ ಬರ್ತಿತ್ತು. ಈ ರೀತಿ ಮಾಡಿಕೊಂಡ್ರೆ ಏನೂ ಹೊರಗಡೆ ಬರೋಲ್ಲ, ಚೆನ್ನಾಗಾಗತ್ತೆ. ಎಷ್ಟು ದೊಡ್ಡ ಬೇಕಾದ್ರೂ ಮಾಡ್ಕೋಬೋದು. ಇವಾಗ ಇದನ್ನು ಚೆನ್ನಾಗಿ ಕಾವಲಿಲಿ ಫ್ರೈ ಮಾಡಿಕೊಂಡ್ರೆ ಪರೋಟ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thanks for watching.